ಹಲೋ ವೀಕ್ಷಕರೇ, welcome to Sarasu vlogs. ಯಾರೆಲ್ಲ ಹೊಸದಾಗಿ ಸೀರೆಗೆ ಫಾಲ್ಸನ್ನು ಹೊಲಿಬೇಕು ಅಂತ ಇರ್ತೀರಾ ಅಂಥವರು ಕೊನೆ ತನಕ ಈ ವಿಡಿಯೋ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗ್ತಕ್ಕಂಥ ವಿಡಿಯೋ ಇದು. ಮೊದಲಿಗೆ ಸೀರೆನ ತಗೊಂಡು ಅದರ ಸೆರಗು ಹಾಗೆ ಬಿಗಿನಿಂಗಲ್ಲಿ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಇದನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿ ಹೊಲ್ಕೊಬಿಡಬೇಕು. ಜಿಗ್ಜಾಗ್ ಸಹ ಮಾಡೋ ಅವಶ್ಯಕತೆ ಇರಲ್ಲ, ನೀಟಾಗಿ ಸಣ್ಣಗೆ ಫೋಲ್ಡ್ ಮಾಡಿ ಹೊಲ್ಕೊಂಡ್ರೆ. ಇವಾಗ ಸೀರೆ ತಗೊಳ್ಳೋದಕ್ಕಿಂತ ಹೊಲಿಸೋದಕ್ಕೆ ಸುಮಾರು ದುಡ್ಡನ್ನು ಕೊಡಬೇಕಾಗಿರತ್ತೆ. ನಾವು ಈ ರೀತಿ ಮನೆಯಲ್ಲೇ ನಮ್ಮ ಬ್ಲೌಸು ಹಾಗೆ ನಮ್ಮ ಸೀರೆಗೆ ಫಾಲ್ಸು ಎಲ್ಲ ಈಸಿಯಾಗಿ ಹಾಕ್ಕೋಬಹುದು. ಮೊದಲಿಗೆ ಫಾಲ್ಸನ್ನು ವಾಶ್ ಮಾಡಿ ನಂತರ ಇದನ್ನು ಚೆನ್ನಾಗಿ ಐರನ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಬರುತ್ತೆ. ಬಿಗಿನರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ಸೇಮ್ ಕಲರು ಥ್ರೆಡ್ಡನ್ನು ತಗೊಂಡು ನೋಡ್ತಾ ಇದ್ದೀರಲ್ವಾ, ಒಂದು ಫೀಟನ್ನು ಬಿಟ್ಟು ಸೀರೆನ ನಂತರ ನಾವು ಫಾಲ್ಸನ್ನು ಹೊಲಿಬೇಕು. ಸ್ವಲ್ಪ ಬಿಟ್ಕೊಂಡು ಸೀರೆನ ಮುಂದಕ್ಕೆ ಇವಾಗ ನಾವು ಫಾಲ್ಸನ್ನು ಹೊಲ್ಕೋಬೇಕಾಗಿರತ್ತೆ. ಫಾಲ್ಸು ಸಹ ತಗೊಂಡು ನೀಟಾಗಿ ಕಾರ್ನರಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ದಾರಗಳೆಲ್ಲ ಇರುತ್ತೆ, ಅದನ್ನು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನಮಗೆ ಹೊಲಿಯೋಕ್ಕೆ. ಎರಡು ಕಡೆಯೂ ಕಟ್ ಮಾಡಿ ಇಟ್ಕೊಳ್ಳಿ ಫಸ್ಟೇ. ಈ ರೀತಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಸೀರೆ ಉಲ್ಟಾ ಹಾಕ್ಕೊಂಡಿರಬೇಕು, ಫಾಲ್ಸು ಸೀದಾ ಅಲ್ಲಿರಬೇಕು. ಫೋಲ್ಡ್ ಮಾಡ್ಕೊಳ್ಳುವಾಗ ಇದನ್ನು ಒಳಗಡೆಗೆ ಮಾಡಿಕೊಂಡು ಫಾಲ್ಸನ್ನು ಸೀದಾ ಅಲ್ಲಿಟ್ಕೊಂಡು ನೀಟಾಗಿ ಇದನ್ನು ಹೊಲ್ಕೋಬೇಕು. ತುಂಬ ಈಸಿಯಾಗಿ ನಾವು ಒಂದು 5ರಿಂದ 10 ನಿಮಿಷದಲ್ಲಿ ಇದನ್ನು ಹೊಲ್ಕೋಬಹುದು. ಈ ಸೀರೆ ಫಾಲ್ ಹಾಕೋದಕ್ಕೆ ಸುಮಾರು ದುಡ್ಡನ್ನು ತಗೊತಾ ಇರ್ತಾರೆ ಔಟ್ಸೈಡು. ನಾವೇ ನಮ್ಮ ಕೈಯಾರೆ ಹಾಕ್ಕೊಳ್ಳೋದ್ರಿಂದ ಅದರ ಖುಷಿನೇ ಬೇರೆ ಇರುತ್ತೆ. ನಿಧಾನಕ್ಕೆ ಸೀರೆನ ಮುಂದಕ್ಕೆ ತಳ್ಕೊತ ಇದನ್ನು ಹೊಲ್ಕೋಬೇಕು. ಯಾವ ಥರ ಸೀರೆ ಇರಲಿ ಬಿಡಿ, ನಿಧಾನಕ್ಕೆ ಹೊಲ್ಕೊಳ್ಳೋದ್ರಿಂದ ಫಾಲ್ಸು ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಬಿಗಿನರ್ಸ್ ಇರ್ತೀರಾ ಅಂಥವರು ತಪ್ಪದೇರ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಒಬ್ಬೊಬ್ಬರಿಗೆ ಫಾಲ್ಸ್ ಹಾಕೋದಕ್ಕೆ ಬರೋದೇ ಇಲ್ಲ, ಅಂಥವರು ಸಹ ಇದನ್ನು ನೋಡಿಕೊಂಡ್ರೆ ಈಸಿಯಾಗಿ ಹಾಕ್ಕೋಬಹುದು. ಇದನ್ನು ಈ ರೀತಿ ನೀಟಾಗಿ ಹೊಲ್ಕೊಂಡು ನಾವು ಉಲ್ಟಾ ತಿರುಗಿಸಿ ನೋಡ್ಕೋಬೇಕು ಯಾವ ರೀತಿ ಬರ್ತಾ ಇದೆ ಅಂತ.
ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇವಾಗ ಇದನ್ನು ನಿಧಾನಕ್ಕೆ ಹೊಲ್ಕೊತಾ ಇದ್ದೀನಿ. ಲಾಸ್ಟ್ ಎಡ್ಜಿಗೆ ಬಂದಾಗ ಫಾಲ್ಸನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿಕೊಂಡು ಇದನ್ನು ಹೊಲ್ಕೋಬೇಕಾಗಿರತ್ತೆ. ಈ ಕಾರ್ನರಲ್ಲಿ ನೋಡಿ ಸೀರೆನ ಈ ರೀತಿ ತಿರುಗಿಸ್ಕೊಂಡು ಹೊಲ್ಕೊಂಡ್ರೆ ನಮಗೆ ಸ್ಟ್ರೈಟಾಗಿ ನೀಟಾಗಿ ಬರುತ್ತೆ. ಇವಾಗ ಈ ಕಡೆ ಹೊಲ್ಕೊಳ್ಳೋದಕ್ಕೆ ಸೀರೆನೆಲ್ಲ ನಾವು ಹಿಂದಕ್ಕೆ ತೆಗೆದ್ಬಿಟ್ಟು ಈ ರೀತಿ ಮೊದಲೇ ಕ್ಲೀನಾಗಿ ರೆಡಿ ಮಾಡ್ಕೋಬೇಕು. ನಂತರ ಹೊಲ್ಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಜಿಗ್ಜಾಗ್ ಮಾಡಿಸಿದ ರೀತಿಯಲ್ಲೇ ಇರುತ್ತೆ. ಒಂದು ಸಣ್ಣ ಮಿಷನ್ ಇದ್ದರೆ ಮನೆಯಲ್ಲಿ ಹೆಣ್ಮಕ್ಳು ಆರಾಮಾಗಿ ಅವ್ರ ಸೀರೆನ ಅವರು ಹೊಲ್ಕೋಬಹುದು. ನೋಡ್ತಾ ಇದ್ದೀರಲ್ವಾ, 5ರಿಂದ 10 ನಿಮಿಷದಲ್ಲಿ ಫಾಲ್ಸನ್ನು ಹೊಲ್ಕೋಬಹುದು. ಇದನ್ನು ಅಷ್ಟೇ ಲಾಸ್ಟಲ್ಲಿ ಹೊಲಿಯುವಾಗ ಒಳಗಡೆ ಮಡಚ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಲಾಸ್ಟಲ್ಲಿ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಅಷ್ಟೇ ಮುಗೀತು ಫಾಲ್ಸ್ ಹೊಲ್ಕೊಂಡಿದ್ದು. ನೋಡಿ, ಎಂಥದೇ ಸೀರೆ ಇರಲಿ ಫಾಲ್ಸನ್ನು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಕೂರುತ್ತೆ, ತುಂಬ ಚೆನ್ನಾಗಿರತ್ತೆ ನೋಡೋದಕ್ಕೂ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಐರನ್ ಮಾಡಿದ ರೀತಿಯೇ ಬಂದಿದೆ. ಫಾಲ್ಸ್ ಹಾಕಿದ್ದೀವಾ ಇಲ್ಲ ಅಂತ ಕೂಡ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾವೇ ನಮ್ಮ ಕೈಯಾರೆ ಈ ರೀತಿ ಹೊಲ್ಕೊಳ್ಳೋದ್ರಿಂದ ನಮಗೂ ಸಹ ಖುಷಿಯಾಗತ್ತೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.